ಬಂಧುಗಳೇ, ಯೋಚನೆ ಮಾಡಿ, ನಮ್ಮ ಅಜ್ಜಂದಿರ ಕಾಲದ ಮೂಲಭೂತ ಹಕ್ಕುಗಳು ನಮಗೂ ಇದ್ದಿದ್ರೆ ಹೇಗಿರ್ತಾ ಇತ್ತು ಅಂತ. ಅವತ್ತಿನ ಬದುಕಿನ ಹಕ್ಕು ಅಂತ ಹೇಳಿದ್ರೆ ಇನ್ನೊಬ್ಬರ ಪ್ರಾಣಹಾನಿ ಮಾಡಬಾರ್ದಾಗಿತ್ತು ಅಷ್ಟೆ. ಆಗಿನ ಜಮೀನ್ದಾರಿ ಸಿಸ್ಟಮಲ್ಲಿ ಈ ತಮ್ಮ ಕೂಲಿಗಳಿಗೆ ಮಾನಸಿಕ ಹಿಂಸೆ ಹಾಗೂ ದೈಹಿಕ ದಂಡನೆ ಕೂಡ ಕೊಡ್ತಾಯಿದ್ರು. ಈಗ ನಾವೇನಾದರೂ ಆ ರೀತಿಯ ಸಿಸ್ಟಮ್ನ ನೋಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಆದರೆ ಇವತ್ತಿನ ಬದುಕಿನ ಹಕ್ಕು ಅಂದ್ರೇನು? ನಿಮ್ಮ ವಾಟ್ಸಪ್ ಮತ್ತು ರೆಗ್ಯುಲರ್ ಮೆಸೇಜ್ನ ಡೇಟಾವನ್ನು ಯಾರೂ ಕೂಡ ನಿಮ್ಮ ಪರ್ಮಿಷನ್ ಇಲ್ಲದೆ ಶೇರ್ ಮಾಡೋ ಹಾಗಿಲ್ಲ. ಹಾಗೆ ನೀವು ವಯಸ್ಸಾದ ಮೇಲೆ ಹಾಸ್ಪಿಟಲೈಸ್ ಆದಾಗ ICUನಲ್ಲಿ ನೀವು ನೋವನ್ನು ಅನುಭವಿಸಬೇಕಾಗಿಲ್ಲ. ಹಾಗೆ ನೀವು ಬಳಸ್ತಾ ಇರೋ ಇಂಟರ್ನೆಟ್ ಇವತ್ತು ಪ್ರೊಟೆಕ್ಟೆಡ್ ಇದೆ. ಇದೇ ರೀತಿಯ ಇನ್ನೂ ಎಷ್ಟೋ ಫಂಡಮೆಂಟಲ್ ರೈಟ್ಸ್ನ ಸುಪ್ರೀಂ ಕೋರ್ಟ್ ಸೈಲೆಂಟಾಗಿ ಅಪ್ಗ್ರೇಡ್ ಮಾಡ್ತಾ ಬರ್ತಾ ಇದೆ. ಆದರೆ ನಮ್ಮ ದುರದೃಷ್ಟ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಮ್ಮ ಜನಗಳಿಗೆ ಮಾಹಿತಿನೇ ಇಲ್ಲ. ಆ ಎಲ್ಲ ಹೊಸ ಮೂಲಭೂತ ಹಕ್ಕುಗಳನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ತುಂಬ ಕ್ರೇಜಿ ಇನ್ಫಾರ್ಮೇಷನ್ ಇದೆ. ಇದರಿಂದ ನೀವು ನಿಮ್ಮ ಅಕ್ಕಪಕ್ಕದವರಿಂದ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದ್ದರೆ ತಪ್ಪಿಸ್ಕೊಳ್ಬೋದು. ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you. Doctor BR Ambedkar ಅವರು ನಮ್ಮ ಭಾರತ ದೇಶ ಹೇಗಿರಬೇಕು ಅಂತ ಹೇಳಿ ಒಂದು ಬ್ಲೂ ಪ್ರಿಂಟ್ ಹಾಕಿಕೊಟ್ಟಿದ್ದಾರೆ. ಹಾಗೂ ಅವರಿಗೆ ಒಂದು ದೂರದೃಷ್ಟಿ ಇತ್ತು. ಅವರ ಆಶಯದಂತೆ ಸುಪ್ರೀಂ ಕೋರ್ಟ್ ಇವತ್ತು ಕೆಲಸ ಮಾಡ್ತಿದೆ. ಬಂಧುಗಳೇ, ಈಗ ಸುಪ್ರೀಂ ಕೋರ್ಟ್ನ ಎಲ್ಲ ಅಪ್ಡೇಟ್ಸ್ನ ನೋಡೋಣ ಬನ್ನಿ. First one, right to privacy, ಗೌಪ್ಯತೆ. 2017ರಲ್ಲಿ ಸುಪ್ರೀಂ ಕೋರ್ಟ್ ಗೌಪ್ಯತೆ ಕೂಡ ಒಂದು ಮೂಲಭೂತ ಹಕ್ಕು ಅಂತ ಹೇಳ್ತು. ಇವತ್ತಿನ ದಿನಗಳಲ್ಲಿ ನಮ್ಮ ಎಲ್ಲ ಡೇಟಾ ಫೋನ್ನಲ್ಲಿರುತ್ತೆ, ನಮ್ಮ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಫೋನ್ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಈ ಡೇಟಾ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆ, your data your rules, ಯಾರೂ ಕೂಡ ಅದನ್ನು ಮಿಸ್ಯೂಸ್ ಮಾಡೋ ಹಾಗಿಲ್ಲ ಅಂತ. ಪ್ರಾರಂಭದಲ್ಲಿ ಆಧಾರ್ ಕಾರ್ಡ್ಗಳನ್ನು ಕೊಡಬೇಕಾದ್ರೆ ನಮ್ಮ ಮಾಹಿತಿ ಸೋರ್ಬೋದು ಅಥವಾ ಲೀಕ್ ಆಗ್ಬೋದು ಅಂತ ಹೇಳಿದರು. ಆಗ ಸುಪ್ರೀಂ ಕೋರ್ಟ್ ಮತ್ತೆ ಒತ್ತಿ ಹೇಳ್ತು, privacy is a fundamental right. ಯಾವುದೇ ಖಾಸಗಿ ಕಂಪನಿ ಅಥವಾ ಸರ್ಕಾರ ನಮ್ಮ ಮಾಹಿತಿಯನ್ನು ನಮ್ಮ ಪರ್ಮಿಷನ್ ಇಲ್ಲದೆ ಶೇರ್ ಮಾಡೋ ಹಾಗಿಲ್ಲ ಅಂತ. ಅಕಸ್ಮಾತ್ ನಿಮಗೆ ಮಾಹಿತಿ ಇಲ್ಲದೆ ಏನಾದರೂ ಡೇಟಾ ಶೇರ್ ಆದರೆ ಸುಮಾರು 500 ಕೋಟಿಗಳಷ್ಟು ದಂಡವನ್ನು ಹಾಕ್ಬೋದು. ಹಾಗಾಗಿನೇ ಇವತ್ತು ಫೇಸ್ಬುಕ್ ಅಥವಾ ವಾಟ್ಸಪ್ಪು ನಮ್ಮ ಯಾವುದೇ ಮಾಹಿತಿ ಇಲ್ಲದೆ ಇಲ್ಲೀಗಲಿ ಅವರು ನಮ್ಮ ಡೇಟಾವನ್ನು ಶೇರ್ ಮಾಡ್ತಾ ಇಲ್ಲ.
ಎರಡನೆಯದು ರೈಟ್ ಟು ಇಂಟರ್ನೆಟ್. ನಿಮ್ಮ ವೈಫೈಯನ್ನು ಯಾರೂ ಆಫ್ ಮಾಡೋ ಹಾಗಿಲ್ಲ, ನಿಮಗೆ ಇಂಟರ್ನೆಟ್ನ ಯಾರೂ ಕೂಡ ಬ್ಯಾನ್ ಮಾಡೋ ಹಾಗಿಲ್ಲ. ಅಕಸ್ಮಾತ್ ನಿಮ್ಮ ಇಂಟರ್ನೆಟ್ ಅಥವಾ ಟೆಲಿಕಮ್ಯುನಿಕೇಷನ್ ಸಿಸ್ಟಮ್ಸ್ನ ಸ್ಟಾಪ್ ಮಾಡೋದಿದ್ರೆ ನಿಮಗೆ ಮೊದಲೇ ಇಂಟಿಮೇಟ್ ಮಾಡಬೇಕು, ನಿಮಗೆ ಮೊದಲೇ ಮಾಹಿತಿಯನ್ನು ಕೊಡಬೇಕು. ಈ ಟೆಲಿಕಾಮ್ ರೂಲ್ಸ್ 2020ನಲ್ಲಿ ಇದನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಯಾವುದೇ ಟೆಲಿಕಾಮ್ ಸರ್ವೀಸು ಅವ್ರ ಸರ್ವೀಸ್ನ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಮೊದಲೇ ನೋಟಿಸ್ನ ಕೊಡಬೇಕು ಅಥವಾ ಇಂಟಿಮೇಟ್ ಮಾಡಬೇಕು ಕಸ್ಟಮರ್ಸ್ಗೆ. ಹಾಗೆ ಯಾವುದೇ ಸರ್ಕಾರಗಳು ಇಂಟರ್ನೆಟ್ ಬ್ಯಾನ್ ಮಾಡ್ತಾ ಇದೆ ತುಂಬ ದಿವಸಗಳ ಕಾಲ ಅಂತ ಹೇಳಿದ್ರೆ ಅದನ್ನು ಜುಡಿಷಿಯಲ್ ರಿವ್ಯೂವ್ನ ಮಾಡಬೇಕಾಗುತ್ತೆ. ಸುಪ್ರೀಂ ಕೋರ್ಟ್ ಇದನ್ನು ಮೂಲಭೂತ ಹಕ್ಕು ಅಂತ ಹೇಳಿದೆ, ನಿಮಗೆ ಇಂಟರ್ನೆಟ್ ಸಿಗೋದು. Next one, right to sleep, ಮಲಗುವ ಹಕ್ಕು. ಇದು ದೇಶದ ಎಲ್ಲ ನಾಗರಿಕರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಮಾಡಿದಂತಹ ರೂಲು. ಮನುಷ್ಯನಿಗೆ ನಿದ್ದೆ ಬಹಳ ಮುಖ್ಯ, ಹಾಗಾಗಿ ಈ ಮಲಗುವ ಹಕ್ಕು ಕೂಡ ಮಾಡಿದ್ದಾರೆ. ಮಧ್ಯರಾತ್ರಿಯಲ್ಲಿ ಯಾರೂ ಕೂಡ ಲೌಡ್ ಸ್ಪೀಕರ್ಸ್ನ ಯೂಸ್ ಮಾಡೋ ಹಾಗಿಲ್ಲ. ಯಾವುದೇ ಮದುವೆ ಸಮಾರಂಭ ಅಥವಾ ಯಾವುದೇ ಫಂಕ್ಷನ್ ಆಗಿರಲಿ, ಅದು 10 ಗಂಟೆ ಒಳಗೆ ಮುಗಿಬೇಕು. ರಾತ್ರಿ ಹೊತ್ತು ಯಾವುದೇ ಸ್ಪೀಕರ್ಗಳು 55 ಡೆಸಿಬಲ್ಗಿಂತ ಹೆಚ್ಚು ಸದ್ದು ಮಾಡೋ ಹಾಗಿಲ್ಲ ಅಂತ ರೂಲ್ ಇದೆ. ಹಾಗಾದರೂ ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ರು, ರಾತ್ರಿ ಹೊತ್ತು ಮಲಗೋಕೆ ನಿಮಗೆ ಡಿಸ್ಟರ್ಬ್ ಆಗ್ತಾ ಇದೆ ಅಂದರೆ ನೀವು ಕಂಪ್ಲೇಂಟ್ ಕೂಡ ಕೊಡ್ಬೋದು. 2018ರಲ್ಲಿ ಸುಪ್ರೀಂ ಕೋರ್ಟ್ ಮದುವೆಯ ಹಕ್ಕನ್ನು ಗುರುತಿಸುತ್ತೆ. ಇಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ನಿಮ್ಮ ಪಾರ್ಟ್ನರ್ನ ನೀವೇ ಆಯ್ಕೆ ಮಾಡ್ಕೋಬಹುದು ಅಂತ. ಈ ಲವ್ ಮ್ಯಾರೇಜ್ ವಿಷಯವಾಗಿ ತುಂಬ ಮರ್ಯಾದಾ ಹತ್ಯೆಗಳು ಆಗ್ತಾ ಇತ್ತು. ಈ ರೀತಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವರಿಗೆ ಪ್ರೊಟೆಕ್ಷನ್ ಕೊಡಲಿಕ್ಕೆ 24x7 helpline number ಇದೆ, 112. ಹಾಗೆ ಸೆಕ್ಷನ್ 115ನಲ್ಲಿ ಪೊಲೀಸವರು ಈ ಒಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಥವಾ ಇಂಟರ್ ಫೇತ್ ಮ್ಯಾರೇಜ್ ಆಗಿರುವಂತಹ ಜೋಡಿಗಳಿಗೆ ಪ್ರೊಟೆಕ್ಷನ್ನ ಕೊಡಬೇಕು ಅಂತ ಹೇಳ್ತು. ಇಷ್ಟೇ ಅಲ್ಲ, ಯಾವುದೇ ಬೇರೆ ಕ್ಯಾಸ್ಟ್ ಅಥವಾ ಇಂಟರ್ ಕ್ಯಾಸ್ಟ್ ಅಥವಾ ಇಂಟರ್ ಫೇತ್ ಮ್ಯಾರೇಜ್ ನಡೀತಾ ಇದ್ದರೆ ಅಲ್ಲಿ ಕನ್ವರ್ಷನ್ ಆಗೋ ಅಗತ್ಯ ಇಲ್ಲ ಅಂತ ಕೂಡ ಹೇಳ್ತು. ವಿತೌಟ್ ಕನ್ವರ್ಷನ್ ಕೂಡ ನೀವು ಮದುವೆ ಆಗ್ಬೋದು ಅಂತ. ಇದೇ ರೀತಿಯ ಇನ್ನೂ ಕೆಲವು ಅಪ್ಗ್ರೇಡ್ ಆದಂತಹ ಫಂಡಮೆಂಟಲ್ ರೈಟ್ಸ್ ಇದೆ, ಅದನ್ನು ನಿಮಗೆ ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.